ಸರ್, ಹೇಗೆ ನಡೀತಾ ಇದೆ? ಸಭೆ ಮೇಲೆ ಸಭೆ ಆಗ್ತಿದೆ ಹೋಟೆಲ್ನಲ್ಲಿ.
ಎಲ್ಲ ನಾವು ಪಕ್ಷದ ಸಂಘಟನೆಗಳು, ನಮ್ಮ ಎಲ್ಲ ಸೆಲ್ಗಳೇನಿದ್ದಾವೆ, ಪಾಲಿಟಿಕ್ಸ್ ಅಂದಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಯಾರು ಒಬ್ಬರ ನೇತೃತ್ವದಲ್ಲಿ ನಡೆಯೋಕ್ಕಾಗೋದಿಲ್ಲ. ಎಲ್ಲರೂ ಎಲ್ಲ ಪಕ್ಷದ ಎಲ್ಲ ಸಮಾಜದ ಮುಖಂಡರುಗಳು ನಾವು ಜೊತೆಗೆ ತೊಗೊಂಡೋಗಿ ಚುನಾವಣೆ ಮಾಡಬೇಕಾಗತ್ತೆ. So yes, I might be leading it, but it's without them I am zero. Without all other leaders, without all our ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲರಿಗೂ ನಾನು ಝೀರೋ ಇದ್ದೀನಿ. ಸೊ ಎಲ್ಲರನ್ನ ತೊಗೊಂಡು ಹೋಗ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಅದರಲ್ಲಿ ನನ್ನ ನಂಬಿಕೆ ಇದೆ.